Welcome to Government Education to YouTube channel ಸ್ನೇಹಿತರೆ. ಸ್ನೇಹಿತರೆ, ಯಾರು ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ ನೋಡತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಸ್ನೇಹಿತರೆ, ಈ ಕ್ಲಾಸ್ ಒಳಗೆ ಏನು ನೋಡೋಣ ಅಂತಂದ್ರೆ, ಯಾರ್ಯಾರ ಅರಣ್ಯ ಇಲಾಖೆ ಒಳಗೆ ಅಪ್ಲಿಕೇಶನ್ ಹಾಕಿದ್ದೀರಿ ನೋಡ್ರಿ, ಅರಣ್ಯ ಇಲಾಖೆಯಲ್ಲಿ ಅಪ್ಲಿಕೇಶನ್ ಹಾಕಿದ್ದೀರಿ ನೋಡ್ರಿ, ನೇರ ನೇಮಕಾತಿ ಅದರದ್ದು ಶಾರ್ಟ್ ಲಿಸ್ಟ್ ಬಿಡುಗಡೆ ಮಾಡ್ಕೊಂಡು ಬಿಡುಗಡೆ ಮಾಡಿದ್ದಾರೆ ಸ್ನೇಹಿತರೆ. ಆದ್ದರಿಂದ ನೀವು ಯಾರ್ಯಾರು ಅಪ್ಲಿಕೇಶನ್ ಹಾಕೊಂಡಿದ್ರಿ, ಯಾವ ಡಿವಿಷನ್ಗೆ ಹಾಕಿದ್ದೀರಿ, ಯಾವ ಕ್ಯಾಸ್ಟ್ ವೈಸ್ ಹಾಕಿದ್ದೀರಿ. ನಾ ಈಗ ಯಾವ್ದು ಹೇಳತ್ತೇನೆ ಅಂದ್ರೆ ಸ್ನೇಹಿತರೆ, ಇದು ಬೆಂಗಳೂರು ಸರ್ಕಲ್ ಐತ್ರಿ, ಬೆಂಗಳೂರು ಸರ್ಕಲ್ ಐತಿ. ಇದೇ ರೀತಿಯಾಗಿ ಪ್ರತಿಯೊಂದೊಂದು ಸರ್ಕಲ್ಲು ಅವರ ಇವ್ರ ಅಫಿಷಿಯಲ್ ವೆಬ್ಸೈಟ್ನಲ್ಲಿ ಬಿಡ್ತಾ ಹೋಗಿದ್ದಾರೆ. ಆದ್ದರಿಂದ ನೀವು ಎಲ್ಲ ಅಪ್ಲಿಕೇಶನ್ ಹಾಕಿದ್ದೀರಿ ನೋಡ್ರಿ, ಅಲ್ಲಿ ಹೋಗಿ ನೀವು ಸರ್ಚ್ ಮಾಡಿಕೊಳ್ರಿ. ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ, ನಿಮ್ಮ ಹೆಸರು, ನಿಮ್ಮ ವಿಳಾಸ, ಏನೇನ ಸಂಪೂರ್ಣವಾದ ಮಾಹಿತಿಯನ್ನು ಅವ್ರು ನೀಡಿದ್ದಾರೆ. ಅದೇ ರೀತಿಯಾಗಿ ನೀವು ವೆಬ್ಸೈಟ್ನಲ್ಲಿ ಹೋಗ್ರಿ, ಇಲ್ಲ ನಿಮಗೆಲ್ಲರ ಸೈಟ್ ಪಿ ಡಿ ಎಫ್ ಸಿಕ್ಕರೆ ಆ ಪಿ ಡಿ ಎಫ್ನಲ್ಲಿ ಏನು ಮಾಡ್ಕೊಡ್ರಿ, ಸರ್ಚ್ ಮಾಡಿಕೊಳ್ರಿ. ನಿಮ್ಮ ಹೆಸರು ಇತ್ತಂದ್ರೆ ನೀವು ಲಕ್ಕಿ ಪರ್ಸನ್ ಆಗ್ತೀರಿ. ನೆಕ್ಸ್ಟ್ ಫಿಸಿಕಲ್ಗೆ ರೆಡಿ ಆಗಿರಿ ಸ್ನೇಹಿತರೆ. ಅಂದ್ರೆ ಆಲ್ಮೋಸ್ಟ್ ಹಲವು ವಿದ್ಯಾರ್ಥಿಗಳು ಸೆಲೆಕ್ಟ್ ಆಗಿದ್ದಾರೆ. ಏನು ವರಿ ಮಾಡಿಕೊಡ್ರಿ, ಹಲವಾರು ವಿದ್ಯಾರ್ಥಿಗಳು ಸೆಲೆಕ್ಟ್ ಆಗಿದ್ದಾರೆ ನೋಡ್ಕೊಳ್ರಿ. ಇಷ್ಟೆಲ್ಲ ವಿದ್ಯಾರ್ಥಿಗಳು ಇದರಲ್ಲಿ ಸೆಲೆಕ್ಟ್ ಆಗಿದ್ದಾರೆ. ನೆಕ್ಸ್ಟ್ ಫಿಸಿಕಲ್ ಇರುತ್ತೆ, ಫಿಸಿಕಲ್ನು ಅಟೆಂಡ್ ಮಾಡಬೇಕಾಗುತ್ತೆ ಸ್ನೇಹಿತರೆ. ಆದ್ದರಿಂದ ನೋಡ್ಕೊಳ್ರಿ, ಸರ್ಚ್ ಮಾಡಿರಿ ನಿಮ್ಮ ಪಿ ಡಿ ಎಫ್ ಒಳಗೆ. ಈ ರೀತಿಯಾಗಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ಕೊತಿರ್ರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನೆಕ್ಸ್ಟ್ ವಿಡಿಯೋಲಿ ಭೇಟಿಯಾಗೋಣ ಸ್ನೇಹಿತರೆ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್ ಬಾಯ್, ಟಾಟಾ.